ಕೆ ಕೈ ಬಿಡು. ಡಿ ಕೆ ಶಿವಕುಮಾರ್ ಇದ್ರೆ ಒಳ್ಳೇದಾಗತ್ತಾ, ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗತ್ತಾ ಅನ್ನೋದು ಕೇಳಿ. ಓ ಚಂಬು ಚಂಬು ಒಂದ್ ಸೆಕೆಂಡ್.
ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರಾ ಆಗಲ್ವಾ? ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದೀವಿ.
ಮತದಾರರ ಕಿವಿಗೆ ಹೂವು, ರೈತರ ಕಿವಿಗೆ ಹೂವು, ಕಾರ್ಮಿಕರ ಕಿವಿಗೆ ಹೂವು,
ಹೂವು ಬಡ
ಎರಡು ಒಟ್ಟಿಗೆ ಕೊಟ್ರ ಸರ್ಕಾರ.
ಹಾ ಎಲ್ಲ ಹೌದು, ಬಡಬಗ್ಗರಿಗೆ ಹೂವು, ಅನ್ನದಾತರ ಕಿವಿಗೆ ಹೂವಿಟ್ಟು ಸರ್ಕಾರ, ರೈತರ ಕೈ ಚೊಂಬು ಕೊಟ್ಟಂತ ಸರ್ಕಾರ, ಅಭಿವೃದ್ಧಿ ಇಲ್ಲ, ಎಲ್ಲ ಆಗುತ್ತಾ ಅಂತ ಹೇಳಿ ಭರವಸೆ.
ಬಡಬಗ್ಗರಿಗೆ ಹೂವು ಇಲ್ಲ. ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ಒಳ್ಳೇದಾಗುತ್ತಾ ಅಥವಾ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ?
ನೋಡಪ್ಪ ರಾಮ, ಅವ್ರು ಹೇಳಿದ ಪ್ರಕಾರ ವಾ ಹೂವ. ಕಳೆದ ವಾರ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಯಾರಾಗ್ತಾರೆ ರಾಜ್ಯದ ಮುಖ್ಯಮಂತ್ರಿ ಅಂತೇಳಿ ವಿರೋಧ ಪಕ್ಷ ನಾಯಕರು ಕೇಳಿದಾಗ, ಬೇಕಾದರೆ ಬಿಜೆಪಿಯವರು ಗಿಣಿಶಾಸ್ತ್ರ ಕೇಳಲಿ ಅಂತೇಳಿ ಒಂದು ವ್ಯಂಗ್ಯವನ್ನು ಆಡಿದ್ರು. ಹಾಗಾಗಿ ನಾವು ಬಿಜೆಪಿ ಕಾರ್ಯಕರ್ತರು ಇವತ್ತು ಮಂಡ್ಯ ಏನು ನಗರಸಭೆ ಎದುರುಗಡೆ ಗಿಣಿಶಾಸ್ತ್ರ ಕೇಳೋದ್ರ ಮುಖಾಂತರ ಅವ್ರಿಗೆ ಒಂದು ಟಕ್ಕರ್ನ ಕೊಟ್ಟಿದ್ದೀವಿ. ಇವತ್ತು ಅಕ್ಷರ ಸಹ ಕರ್ನಾಟಕ ಇವತ್ತು ಅನಾಥವಾಗಿದೆ. ಯಾಕೆಂತಂದ್ರೆ ನಂಬಿ ಮತ ಹಾಕ್ತಂತ ಮತದಾರರು ಎರಡೂವರೆ ವರ್ಷದಲ್ಲಿ ಅಕ್ಷರ ಸಹ ನರಕ ಯಾತನೆಯನ್ನು ಅನುಭವಿಸಿದ್ದಾರೆ. ಗುಂಡಿ ಮುಚ್ಚಲಿಕ್ಕೆ ಈ ಸರ್ಕಾರದಲ್ಲಿ ದುಡ್ಡಿಲ್ಲ. S C P T S P ಜಾರಿಗೆ ತಂದಿದ್ದು ನಾವು ಅಂತ ಹೇಳ್ತಾರೆ, ಸತ್ಯ. ಆದರೆ ಅದು ತಿಂದಿ ತೇಗಿದ್ದು ಕೂಡ ಕಾಂಗ್ರೆಸ್ ಸರ್ಕಾರವೇ. ವಾಲ್ಮೀಕಿ ಹಗರಣ ಆಗಿರ್ಬೋದು, ಮೂಡ ಹಗರಣ ಆಗಿರ್ಬೋದು, ರಸ್ತೆಗಳು ಗುಂಡಿ ಮುಚ್ಚಲಿಕ್ಕೆ ಇವ್ರ ಹತ್ರ ದುಡ್ಡಿಲ್ಲ, ಸರ್ಕಾರಿ ನೌಕರಗಳಿಗೆ ಕೊಡಲಿಕ್ಕೆ ಸಂಬಳ ಕೊಡಲಿಕ್ಕೆ ಇವ್ರ ಹತ್ರ ದುಡ್ಡಿಲ್ಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿನ ಖರೀದಿ ಮಾಡೋಕ್ಕೆ ದುಡ್ಡಿಲ್ಲ, ಗುತ್ತಿಗೆದಾರರುಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಅನ್ನದಾತರ ಸಮಸ್ಯೆ ಕೇಳೋರಿಲ್ಲ, ಕಬ್ಬಿಗೆ ಬೆಂಬಲ ಬೆಲೆ ಇಲ್ಲ, ಮೆಕ್ಕೆಜೋಳ ಭತ್ತ ಖರೀದಿ ಕೇಂದ್ರ, ಅತಿವೃಷ್ಟಿ ಅನಾವೃಷ್ಟಿ, ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಇಂಥ ಒಂದು ಸ್ಥಿತಿನಲ್ಲೂ ಕುರ್ಚಿಗೆ ಕಿತ್ತಾಟ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ? ಹಾಗಾಗಿ ನಾವು ರಾಹುಲ್ ಗಾಂಧಿ ಅವ್ರಿಗೆ ಒಂದು ಮನವಿ ಮಾಡ್ತೀವಿ, ಯಾರನ್ನಾರ ಮಾಡಿ ಈ ರಾಜ್ಯದ ಹಿತದೃಷ್ಟಿಯಿಂದ ಬೇಗನೆ ಒಂದು ತೀರ್ಮಾನಕ್ಕೆ ಬರಬೇಕು, ಸುಭದ್ರವಾದ ಸರ್ಕಾರ ಕೊಡಬೇಕು, ಜನರ ಸಮಸ್ಯೆಯನ್ನು ಆಲಿಸುವಂಥ ಸರ್ಕಾರ ಬರಬೇಕು. ಹಾಗಾಗಿ ಯಾರೇ ಆದರೂ ಕೂಡ ಇವತ್ತು ಸಿದ್ದರಾಮಯ್ಯನವರ ಅಧಿಕಾರನ ಎರಡೂವರೆ ವರ್ಷ ಪೂರೈಸಿದರೆ ಇವತ್ತು.